ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇದು ರಾಖಿ ಹಬ್ಬದ ವ್ಲಾಗ್. ಇದು ಆ ರಾಖಿ ಹಬ್ಬಕ್ಕೆ ನಾನಿಲ್ಲಿ ಜಾಮೂನ್ ಮಾಡ್ಕೋತಾ ಇದ್ದೀನಿ. Normal M T R ready mix ಏನು ಬರುತ್ತೆ ಅದನ್ನು ಹಿಟ್ಟು ಕಲಿಸ್ಕೊಂಡು ಇಲ್ಲೆಲ್ಲ ರೆಡಿ ಮಾಡ್ಕೋತಿದ್ದೀನಿ. ಉಂಡೆ ಮಾಡಿಬಿಟ್ಟು ಎಣ್ಣೆಲಿ ಫ್ರೈ ಮಾಡಿಬಿಟ್ಟು ಸಕ್ಕರೆ ಪಾಕಕ್ಕೆ ಹಾಕ್ಕೊಂಡು ಜಾಮೂನ್ ರೆಡಿ ಮಾಡ್ಕೋತಾ ಇದ್ದೀನಿ. ರಾಖಿ ಹಬ್ಬ ಇದು ನನ್ನ ಮಗನಿಗೆ ಎರಡನೇ ರಾಖಿ ಹಬ್ಬ. ಅಂದರೆ ನನ್ನ ಮಗಳು ಹುಟ್ಟಿ ಎರಡು ವರ್ಷ ಆಯಿತು. ನಾನು ಪ್ರೆಗ್ನೆಂಟಲ್ಲಿ ಇರಬೇಕಾದ್ರೇ ನಮ್ಮ ಮನೆಗೆ ಒಂದು ಶಿಚ್ಚು ನಾಯಿ ಮರಿ ತೊಗೊಂಡು ಬಂದ್ರಿ. ನಾನು ಸೆವೆನ್ ಮಂತ್ಸ್ ಪ್ರೆಗ್ನೆಂಟ್ ಇರಬೇಕಾದ್ರೆ. ಅದ್ರ ಹೆಸರು ಲಕ್ಕಿಮಾ ಅಂತ. ಅವಳು ಫಸ್ಟು ನನ್ನ ಮಗಗೆ ರಾಖಿ ಕಟ್ಟಿದ್ದು. ಅವಳನ್ನ ಫಸ್ಟ್ ತಂಗಿ ಅಂತ ಫೀಲ್ ಮಾಡ್ತೀವಿ ನಾವು. ಫಸ್ಟ್ ಅವಳ ಕೈಲೇ ರಾಖಿ ಕಟ್ಸೋಣ ಅಂದ್ಬಿಟ್ಟು ಫಸ್ಟ್ ಅವಳ ಕೈಲೇ ರಾಖಿ ಕಟ್ಟಿಸ್ತಿದ್ದೀನಿ. ಅವಳು ಚಿಕ್ಕ ಮರಿ ಇದ್ದಾಗನೂ ಬಬ್ಬುಗೆ ರಾಖಿ ಕಟ್ಟಿರೋದು ವಿಡಿಯೋ ಇದೆ, ಯಾವಾಗಲಾದರೂ ಶೇರ್ ಮಾಡ್ತೀನಿ ನೋಡಿ. ಇಲ್ಲಿ ಫಸ್ಟು ಲಕ್ಕಿಮಾ ಕುಂಕುಮ ಇಡ್ತಾ ಇದ್ದಾಳೆ ನೋಡಿ, ಹೆಂಗಿಡ್ತಿದ್ದಾಳೆ ಅಂತ. ಅವಳು ಕಾಲಲ್ಲಿ ಅದ್ದಿ ಇಡಿಸ್ತಿದ್ದೀನಿ ಕುಂಕುಮ. ಗೊಂಬೆ ಕುಂಕುಮ ಇಡೆ ಅಂದರೆ ಅವಳ ಹಣೆಗೆ ಅವಳೇ ಇಟ್ಕೊತಾ ಇದ್ದಾಳೆ. ಇಲ್ಲಿ ಲಕ್ಕಿಮ ಲಾಸ್ಟ್ ಟೈಮ್ ರಾಖಿ ಕಟ್ಟಿದ್ದಾದಮೇಲೆ ಒಂದು ನಾಟ್ ಹಾಕ್ಬಿಟ್ಟು ಇನ್ನೊಂದು ದಾರ ಕೊಟ್ಟರೆ ಬಾಯಲ್ಲಿ ಎಳೆದು ಅವಳೇ ಟೈಟ್ ಮಾಡಿದ್ಲು ಚಿಕ್ಕ ಮಗು ಇರಬೇಕಾದ್ರೆ. ಇಲ್ಲಿ ಅದೇ ಥರ ಮಾಡ್ತಿದ್ದೀವಿ, ಅವಳು ಕಚ್ತಾ ಇಲ್ಲ ಅದನ್ನು. ಇಬ್ಬರ ಕೈಲೂ ರಾಖಿ ಕಟ್ಸಿದ್ದಾಯಿತು. ಇಲ್ಲಿ ಆರತಿ ಮಾಡಿಸ್ತಿದ್ದೀನಿ. ರಾಖಿ ಎಲ್ಲ ಕಟ್ಟಿದ್ದಾಯಿತು, ಸ್ವೀಟ್ ಇಬ್ಬರು ಶೇರ್ ಮಾಡ್ಕೊಂಡು ತಿಂದಿದ್ದಾಯಿತು. ಲಕ್ಕಿ ಮಗ ಒಂಚೂರು ಕೊಡು ಅಂದರೆ ನನ್ನ ಮಗಳು ಕೊಡ್ತಿಲ್ಲ. ಇಲ್ಲಿ ಬಬ್ಬು ಎತ್ಕೊಂಡು ತಿನ್ನಿಸ್ತಿದ್ದಾನೆ ಲಕ್ಕಿ ಮಗೆ. ಇವರಿಬ್ಬರದು ಇದೇ ಥರ ನಡೀತಾನೆ ಇರುತ್ತೆ, ಅದರ ಜೊತೆ ಲಕ್ಕಿ ಮನೂ ಸೇರ್ಕೊಂಡಿರ್ತಾಳೆ. ಯಾರ ಮನೇಲೆಲ್ಲ ಪೆಟ್ಸ್ ಇದೆ, ಯಾರ ಮನೇಲೆಲ್ಲ ಶಿಟ್ಸು ನಾಯಿ ಮರಿ ಇದೆ, ಆ ನಾಯಿ ಮರಿಗೆ ಯಾರೆಲ್ಲ ಅಟ್ಯಾಚ್ ಆಗಿರ್ತೀರಾ, ಇದೇ ಥರ ತಂಗಿ ಮಗಳು ಮಗ ಅಂತ ಯಾರೆಲ್ಲ ಟ್ರೀಟ್ ಮಾಡ್ತೀರಾ, ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. Thank you so much for watching.